ರಾಹುಲ್ ಗಾಂಧಿ ಮಾತಾಡುವುದೇ ಮೈನ್ ಸ್ಟ್ರೀಮ್ ಮೀಡಿಯಾ ಮುಖಾಂತರ ಬರುವುದಿಲ್ಲ. But I also accept your allegation. ಅದೇ ಅಹಿಂಸಾ, ಅದೇ ಸತ್ಯ, ಅದೇ ಎಲ್ಲ ಅದೇ. ಒಬ್ಬರಿಗೆ ಕಷ್ಟ ಅಂದಾಗ ಜೊತೆಗೆ ನಿಲ್ಲುವ ವಿಷಯ ಇದೆಯಲ್ಲ, that is everything. ಇದೆಲ್ಲ ಸ್ವಲ್ಪ ಮರ್ತೋಗಿದೆ, not only in one party but in many parties.
Congress ನಾಯಕ ರಾಹುಲ್ ಗಾಂಧಿಯವರು ಇತ್ತೀಚಿನ ವರ್ಷಗಳಲ್ಲಿ ಬಹಳಷ್ಟು ಹೊಸ ಹೊಸ ಪ್ರಶ್ನೆಗಳನ್ನು ಎತ್ತಾ ಇದ್ದಾರೆ. ಅದಾನಿ ಅಂಬಾನಿ ಬಗ್ಗೆ ಇರಲಿ, ಕ್ರೋನಿ ಕ್ಯಾಪಿಟಲಿಸಮ್ ಬಗ್ಗೆ ಇರಲಿ, ಆರ್ಥಿಕ ಅಸಮಾನತೆ ಬಗ್ಗೆ ಇರಲಿ, ಜಾತಿ ಜನಗಣತಿ ವಿಷಯ ಇರಲಿ, ಇತ್ಯಾದಿ ಇತ್ಯಾದಿ ಹೊಸ ಹೊಸ ಪ್ರಶ್ನೆಗಳನ್ನು ಕನ್ಸಿಸ್ಟೆಂಟಾಗಿ ನಿರಂತರವಾಗಿ ಮಾತಾಡ್ತಾ ಇದ್ದಾರೆ. ಆದರೆ ಅವರ ಇತರೆ ನಾಯಕರು, ಕಾಂಗ್ರೆಸ್ ಪಕ್ಷದ ಇತರೆ ನಾಯಕರು, ರಾಜ್ಯ ಮಟ್ಟದ ನಾಯಕರು, ಅವ್ರಿಗೆ ಯಾರಿಗೂ ಇದು ನಮ್ಗೆ ಸಂಬಂಧನೇ ಇಲ್ಲ ಅನ್ನೋ ರೀತಿ ಇದ್ದಾರೆ. ಅದ್ರ ಬಗ್ಗೆ ಒಂದು ಸಮರ್ಥನೆ ಮಾಡುವುದು, ಪ್ರೆಸ್ ಮೀಟ್ ಮಾಡುವುದು, ತಾವು ಅದೇ ವಿಚಾರಗಳನ್ನ ಪ್ರತಿನಿಧಿ ಪ್ರತಿಧ್ವನಿಸುವುದು ಅದನ್ನು ಮಾಡೋದಿಲ್ಲ. ಯಾಕೆ ಹೀಗೆ? ಏನು ನಡೀತಾ ಇದೆ ಈ ಕಾಂಗ್ರೆಸ್ ಪಕ್ಷದಲ್ಲಿ?
ಇಲ್ಲ, ಈಗ ಇದು ಈ ಆರೋಪನೂ ನಾನು ಫುಲ್ಲಾಗಿ ಒಪ್ಪೋದಿಲ್ಲ. ಇನ್ಫ್ಯಾಕ್ಟ್ ಈಗ ಯಾರು ಯಾರು ಕಣ್ಣಿಗೆ ಕಾಣ್ತಾರೆ ಅದೇ ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ಈ ಈ ಈ ಟೈಮಲ್ಲಿ. ಈ ಟೈಮಲ್ಲಿ ರಾಹುಲ್ ಗಾಂಧಿ ಮಾತಾಡುವುದೇ ಮೈನ್ ಸ್ಟ್ರೀಮ್ ಮೀಡಿಯಾ ಮುಖಾಂತರ ಬರುವುದಿಲ್ಲ. ಈಗ ಅದಕ್ಕೆ ಸೋಷಿಯಲ್ ಮೀಡಿಯಾ, ನಾವು ಸಾವಿರಾರು ಒಂದು ದಾರಿಯಲ್ಲಿ ಅವರು ಅವರ ಮಾತುಗಳನ್ನು ಜನರ ಮುಂದೆ ತಗೊಂಡೋಗ್ತೀವಿ. ಯಾವತ್ತೋ ಒಂದು ಪಾರ್ಲಿಮೆಂಟಲ್ಲಿ ಮಾತಾಡಿದರೆ ಅದು ಮಾತ್ರ ಮೀಡಿಯಾದಲ್ಲಿ ರಿಪೋರ್ಟ್ ಆಗ್ತದೆ, ಬೇರೆ ಏನೂ ರಿಪೋರ್ಟ್ ಆಗುವುದಿಲ್ಲ. See, we need the fourth estate in a very very neutral form to report everything, right? I told you, Congress is a collective. ನಮ್ಮಂಥವ್ರಿದ್ದಾರೆ. ನಾನು ಭಾಳ ಜನ ಕಡೆ ಮಾತಾಡಿದ್ದೀನಿ, ನನ್ನ ಮಾತು ಯಾವತ್ತು ಕೇಳಿದಿರಿ ನೀವು? <laughs> ನನ್ನಂಥ ಭಾಳ ಜನ ಇದ್ದಾರೆ, ಡೈಲಿ ಮಾತಾಡ್ತಾ ಇದ್ದೀವಿ, ಡೈಲಿ ಹೋರಾಟ ಮಾಡ್ತಾ ಇದ್ದಾರೆ, ಯೂತ್ ಕಾಂಗ್ರೆಸ್ಸಲ್ಲಿ ಇದ್ದಾರೆ, ಎನ್ ಎಸ್ ಯು ಇದ್ದಾರೆ, ಮಾಡ್ತಾರೆ. ಆದರೆ ಅದೆಲ್ಲ ಒಂದು ನ್ಯೂಸ್ ಆಗೋದಿಲ್ಲ. But I also accept your allegation. ಮಾ ಮಾಡುವ ಮಟ್ಟಕ್ಕೆ ಇನ್ನು ಮಾಡ್ತಾ ಇಲ್ಲ, ಮಾಡಬೇಕು. ಅದಕ್ಕೆ ನಾನು ಹೇಳ್ತಾ ಇರೋದು, we need to reshape, we need to give and also reclaim that space. Not only Congress, I think the lot of political space has become very, ಅಂದರೆ ನಾನು ಒಂದು ಆ, ಒಂದು ಹಳ್ಳಿಗೆ ಹೋಗಿದ್ದೆ ಒಂದು ದಿವಸ. ಅಪ್ಪ ನನ್ನ ಜೊತೆಗೆ ಒಂದು ಗಾಂಧಿಯನ್ ಒಬ್ಬ ಫ್ರೆಂಡ್ ಬಂದರು. ಅಲ್ಲಿ ಹಳ್ಳಿಯಲ್ಲಿ ವಿಮೆನ್ಸ್ ಸೆಲ್ಫ್ ಹೆಲ್ಪ್ ಗ್ರೂಪಲ್ಲಿ ಎಲ್ಲ ಕೂತಿದ್ರು. ನಮ್ಮ ಗಾಂಧಿಯನ್ ಫ್ರೆಂಡ್ ಹೋಗಿ ಅವರಿಗೆ ಗಾಂಧೀಜಿಯನ್ನ ಒಂದು ಆ, ಆ, ಪಾಠಗಳು, ಅದೇ ಸತ್ಯಾಗ್ರಹ, ಸತ್ಯ, ಅಹಿಂಸಾ, ಇದರ ಬಗ್ಗೆ ಎಲ್ಲ ಭಾಷಣ ಮಾಡಿದರು. ಒಂದು ಹತ್ತು ಇಪ್ಪತ್ತು ನಿಮಿಷ ಭಾಷಣ ಮಾಡಿದರು. ಭಾಷಣ ಮಾಡಿದ ಮೇಲೆ ಅಲ್ಲಿ ಒಬ್ಬ ಮಹಿಳೆಯರು ಎದ್ದು ಬಂದು ನನ್ನ ಹತ್ರ, ಸರ್ ನೀವು ನಿಮ್ಮ ಇವರು ಏನೋ ಮಾತಾಡಿದ್ದಾರೆ, ನನಗೆ ಏನು ಅರ್ಥ ಆಗಲಿಲ್ಲ ಸರ್ ಅಂತ ಹೇಳಿದ್ರು. ಅಂದರೆ ನಮ್ಮ ಗಾಂಧಿಯನ್ ಫ್ರೆಂಡಿಗೆ ಭಾಳ ಕಷ್ಟ ಆಯಿತು, ಇನ್ನು ಇಷ್ಟು ದುಡ್ಡ ನಾನು ಲೆಕ್ಚರ್ ಕೊಟ್ಟು ನಿಮ್ಗೆ ಅರ್ಥ ಆಗಲಿಲ್ಲ ಅಂತ. ಸರ್ ನಿಜವಾಗ್ಲೂ ಅರ್ಥ ಆಗಲಿಲ್ಲ ನೀವೇನು ಮಾತಾಡಿದ್ರಿ, ಆದರೆ ಒಂದು ಮಾತು ಹೇಳ್ತೀನಿ, ಇನ್ನೊಂದು ಅವರು ಅವ್ರ ಫ್ರೆಂಡ್ ಒಬ್ಬ ಲೇಡಿ ಇದ್ರು, ಅವರನ್ನು ತೋರಿಸಿ ಈಕೆಗೆ ಒಂದು ಕಷ್ಟ ಆದ್ರೆ ನಾನು ಇವ್ರ ಜೊತೆಗೆ ನಿಲ್ತೀನಿ ಸರ್ ಅಂತ ಹೇಳಿದ್ರು. ಅಂದ್ರೆ ಅವ್ರ ಎಂಟೈರ್ ಅವ್ರು ಮಾತಾಡಿರೋ ಅರ್ಧ ಗಂಟೆ ಮಾತಾಡಿರೋ ಎಲ್ಲ ವಿಷಯವನ್ನು ಅವರು ಇದೇ ಫ್ರೇಸಲ್ಲಿ ಮುಗಿಸ್ಬಿಟ್ಟಿದ್ದಾರೆ. ಅದೇ ಅಹಿಂಸಾ, ಅದೇ ಸತ್ಯ, ಅದೇ ಎಲ್ಲ, ಅದೇ ಒಬ್ಬರಿಗೆ ಕಷ್ಟ ಅಂದಾಗ ಜೊತೆಗೆ ನಿಲ್ಲುವ ವಿಷಯ ಇದೆಯಲ್ಲ, that is everything. So political parties have a big role in doing this, and this is what we want to change. ಇದೆಲ್ಲ ಸ್ವಲ್ಪ ಮರ್ತೋಗಿದೆ, not only in one party but in many parties. But at the same time there are many inside a party who do that, who are not carried in the mainstream media.